ಸ್ನೇಹಿತರೆ, ಒಂಟಿತನ ಅನ್ನೋದು ತುಂಬಾ ಭಯಾನಕ. ಅದು ವ್ಯಕ್ತಿಯನ್ನ ತೀವ್ರ ಹತಾಶೆ ಮತ್ತು ಖಿನ್ನತೆಗೆ ದೂಡಿಬಿಡತ್ತೆ. ಒಂಟಿ ತುಂಬಾ ಅಪಾಯಕಾರಿ. ಅದು ಆತನನ್ನ ಜೀವನದಲ್ಲಿ ಭರವಸೆ ಕಳೆದುಕೊಳ್ಳುವಂತೆ ಮಾಡುತ್ತೆ. ಯಾಕೆ ಬದುಕಬೇಕು, ಯಾರಿಗಾಗಿ ಬದುಕಬೇಕು ಅನ್ನೋ ಪ್ರಶ್ನೆಗಳು ಆತನಲ್ಲಿ ಮೂಡಿ ಜೀವನದ ಮೇಲೆಯೇ ಜಿಗುಪ್ಸೆ ಮೂಡುತ್ತೆ. ಮುಂಬೈನಲ್ಲಿ ಇತ್ತೀಚೆಗೆ ನಡೆದ ಘಟನೆಯೇ ಇದಕ್ಕೆ ತಾಜಾ ಸಾಕ್ಷಿ ವೀಕ್ಷಕರ. ಜುಯಿ ನಗರದ ಸೆಕ್ಟರ್ ಇಪ್ಪತ್ನಾಲ್ಕರಲ್ಲಿ ನೆಲೆಸಿದ್ದ ವ್ಯಕ್ತಿಯೊಬ್ಬ ಕಳೆದ ಮೂರು ವರ್ಷಗಳಿಂದ ತನ್ನ ಫ್ಲಾಟ್ನಲ್ಲಿಯೇ ಒಂಟಿಯಾಗಿ ವಾಸಿಸ್ತಾ ಇದ್ದಾನೆ. ಈ ಮೂರು ವರ್ಷಗಳಲ್ಲಿ ಆತ ಒಮ್ಮೆಯೂ ಹೊರಗೆ ಬಂದಿಲ್ಲ. ಅಲ್ಲದೆ ಆತ ಯಾರೊಂದಿಗೂ ಮಾತನಾಡಿಲ್ಲ. ಒಳಗಿನಿಂದ ಲಾಕ್ ಮಾಡಿಕೊಂಡು ಒಬ್ಬಂಟಿಯಾಗಿ ಜೀವಿಸಿದ್ದಾನೆ. ಊಟಕ್ಕಾಗಿ ಆನ್ಲೈನ್ನಲ್ಲಿ ಆರ್ಡರ್ ಮಾಡ್ತಾ ಇದ್ದ. ಕಳೆದ ಮೂರು ವರ್ಷಗಳನ್ನ ಆತ ಇದೇ ರೀತಿ ಕಳೆದಿದ್ದಾನೆ. ಇದರ ಪರಿಣಾಮವಾಗಿ ಆತನ ಇಡೀ ಕೋಣೆ ಮಾನವ ಮಲದಿಂದ ತುಂಬಿತ್ತು. ಅಲ್ಲದೆ ಆ ಕೋಣೆಯಿಂದ ಭಯಾನಕ ವಾಸನೆ ಬರ್ತಾ ಇತ್ತು. ಅಂದಹಾಗೆ ಆ ವ್ಯಕ್ತಿಯ ಹೆಸರು ಅನೂಪ್ ಕುಮಾರ್ ನಾಯರ್. ವಯಸ್ಸು ಐವತ್ತೈದು. ನವಿ ಮುಂಬೈನ ಜುಯಿ ನಗರದಲ್ಲಿ ವಾಸಿಸ್ತಾ ಇದ್ದ. ಒಂಟಿತನ, ಹತಾಶೆ ಮತ್ತು ಅಪನಂಬಿಕೆ ಅನೂಪ್ ಕುಮಾರ್ ನಾಯರ್ ಅವರನ್ನ ತೀವ್ರವಾಗಿ ಬಾಧಿಸಿದೆ. ಹೀಗಾಗಿ ಕಳೆದ ಮೂರು ವರ್ಷಗಳಿಂದ ತಮ್ಮ ಫ್ಲಾಟ್ನಲ್ಲಿಯೇ ಒಬ್ಬಂಟಿಯಾಗಿ ವಾಸಿಸ್ತಾ ಇದ್ದಾರೆ. ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ ಆಹಾರ ಬಂದಾಗ ಮಾತ್ರವೇ ಬಾಗಿಲನ್ನ ತೆರೀತಾ ಇದ್ರು. ಆರ್ಡರ್ ತೆಗೆದುಕೊಂಡ ಕೂಡಲೇ ಬಾಗಿಲನ್ನ ಮುಚ್ತಾ ಇದ್ರು. Social and Evangelical Association for Love ಎಂಬ ಸಾಮಾಜಿಕ ಸಂಘಟನೆಯ ಕಾರ್ಯಕರ್ತರು ವ್ಯಕ್ತಿಯೊಬ್ಬ ತನ್ನ ಫ್ಲಾಟ್ನಲ್ಲಿ ಮೂರು ವರ್ಷಗಳಿಂದ ಒಬ್ಬಂಟಿಯಾಗಿ ವಾಸಿಸ್ತಾ ಇದ್ದಾನೆ ಎಂಬ ಮಾಹಿತಿಯನ್ನ ತಿಳಿದ ಕೂಡಲೇ ತಕ್ಷಣ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಈ ವೇಳೆ ನಾಯರ್ ಅವರನ್ನ ನೋಡಿದಾಗ ಅವರು ಭಯಾನಕ ಸ್ಥಿತಿಯಲ್ಲಿದ್ರು. ಕೂದಲು ಮತ್ತು ಗಡ್ಡ ಅತಿಯಾಗಿ ಬೆಳೆದಿತ್ತು. ಅಲ್ಲದೆ ಆತನ ಕೋಣೆ ಮಲದಿಂದ ತುಂಬಿ ಕೆಟ್ಟ ವಾಸನೆ ಬರ್ತಾ ಇತ್ತು. ಅದನ್ನ ನೋಡಿ ಸೀಲ್ ಸಂಘಟನೆಯ ಕಾರ್ಯಕರ್ತರಿಗೆ ಒಂದು ಕ್ಷಣ ಶಾಕ್ ಆಗಿದೆ. ಈ ವೇಳೆ ನಾಯರ್ ಜೊತೆ ಮಾತನಾಡಿ ಅವರಿಗೆ ಆರಾಮದಾಯಕ ಭಾವನೆ ಮೂಡಿಸಿದ ಕಾರ್ಯಕರ್ತರು ಅವರನ್ನ ಹೊರ ಜಗತ್ತಿಗೆ ಕರೆತಂದಿದ್ದಾರೆ. ಅಲ್ಲದೆ ತಮ್ಮ ಆಶ್ರಮಕ್ಕೆ ಕರೆದೊಯ್ದಿದ್ದಾರೆ. ಈ ವೇಳೆ ನಾಯರ್ ಅವರು ಪಾದದ ಸೋಂಕಿನಿಂದ ಬಳಲ್ತಾ ಇದ್ದು ಅವರಿಗೆ ಚಿಕಿತ್ಸೆ ನೀಡಲಾಗಿದೆ. ನಾಯರ್ ತಮ್ಮ ಕುಟುಂಬವನ್ನ ಕಳೆದುಕೊಂಡ ನಂತರ ತೀವ್ರ ಜಿಗುಪ್ಸೆಯಿಂದ ಬಳಲ್ತಾ ಇದ್ರು ಅನ್ನೋದು ತಿಳಿದು ಬಂದಿದೆ. ಅಂದ್ಹಾಗೆ ನಾಯರ್ ಈ ಹಿಂದೆ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ಕೆಲಸ ಮಾಡ್ತಿದ್ದವರು. ನಾಯರ್ ಅವರ ತಾಯಿ ಪೂನಮ್ಮ ಭಾರತೀಯ ವಾಯುಪಡೆಯಲ್ಲಿ ದೂರ ಸಂಪರ್ಕ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರ ತಂದೆ ಕುಟ್ಟಿ ಕೃಷ್ಣನ್ ನಾಯರ್ ಮುಂಬೈನ ಟಾಟಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರ ಪಾಲಕರು ಆರು ವರ್ಷಗಳ ಅವಧಿಯಲ್ಲಿ ನಿಧನರಾದ್ರು.
ಅನೂಪ್ ಅವರ ಸಹೋದರ ಇಪ್ಪತ್ತು ವರ್ಷಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅಲ್ಲದೆ ಅನೂಪ್ ಅವರಿಗೆ ಸ್ನೇಹಿತರು ಕೂಡ ಯಾರೂ ಇಲ್ಲ. ಇದು ಅವರನ್ನ ಒಂಟಿತನಕ್ಕೆ ದೂಡಿತ್ತು. ತೀವ್ರ ಖಿನ್ನತೆಗೆ ಒಳಗಾಗಿದ್ದ ಅವರು ಕಳೆದ ಮೂರು ವರ್ಷಗಳಿಂದ ಇದೇ ಕಾರಣಕ್ಕಾಗಿ ಮನೆಯಿಂದ ಹೊರಬರದೆ ಹೊರ ಜಗತ್ತಿನ ಸಂಪರ್ಕವನ್ನ ಸಂಪೂರ್ಣವಾಗಿ ಕಡಿತಗೊಳಿಸಿಕೊಂಡು ಒಬ್ಬರೇ ಏಕಾಂಗಿಯಾಗಿ ತಮ್ಮ ಫ್ಲಾಟ್ನಲ್ಲಿ ವಾಸಿಸ್ತಾ ಇದ್ರು. ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಒಂದು ಘಟನೆಗಳು, ಒಂದಿಷ್ಟು ಅಹಿತಕರ ಘಟನೆಗಳು ಜೀವನದಲ್ಲಿ ಸಂಭವಿಸಿದಾಗ ವ್ಯಕ್ತಿಯೊಬ್ಬ ಹೇಗೆಲ್ಲ ಹತಾಶೆಗೆ ಒಳಗಾಗ್ತಾನೆ ಅನ್ನೋದ್ರ ಕುರಿತಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.